ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಒಂದು ಹಾಡು ಸರ್ವೇ ಸಾಮಾನ್ಯವಾಗಿ ಬರ್ತಾ ಇತ್ತು. ನೀವು ಕೂಡ ಈತನನ್ನ ನೋಡೇ ಇರ್ತೀರ. laddu muthayana ಅವತಾರ ಈಗಿನ ಸಂಚಾರಿ ದೇವರ. ಈ ಹಾಡು ಕೇಳಿ ಕೇಳಿ ನಮಗೂ ಸಾಕಾಗಿ ಹೋಗಿತ್ತು. ಯಾರು ಈ laddu muthayana? ಇವರ ಬಗ್ಗೆ ಯಾಕೆಷ್ಟು ವಿಡಿಯೋ ಮಾಡ್ತಾರೆ? ಈತ ಕಾಲ್ ಕಳ್ಕೊಂಡಿದ್ದ ಹೇಗೆ? ಈತನ ಹಿನ್ನೆಲೆ ಏನು? ನಿಜಕ್ಕೂ ಇವರೊಬ್ಬ ಪವಾಡ ಪುರುಷನ? ಹೀಗೆ ಹತ್ತಾರು ಅನುಮಾನ ಕಾಡೋದಕ್ಕೆ ಶುರುವಾಗಿದ್ವು. ಇದಕ್ಕೆಲ್ಲ ಈಗ ಉತ್ತರ ಸಿಕ್ಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, laddu muthayana ಅವತಾರ ಈಗಿನ ಸಂಚಾರಿ ದೇವರ ಅನ್ನೋ ಈ ಹಾಡಿನ ಮೂಲಕ ಇದೇ ವಿಕಲಚೇತನ ವ್ಯಕ್ತಿ ಉತ್ತರ ಕರ್ನಾಟಕದಲ್ಲಿ ಸಖತ್ ಫೇಮಸ್ ಆಗಿದ್ರು. ಇವರನ್ನ ಕಲಿಯುಗದ ದೈವ ಅಂತಾನೆ ತುಂಬಾ ಜನ ನಂಬ್ಕೊಂಡಿದ್ರು. ಅದೆಷ್ಟೋ ಜನ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ನೀನೇ ದೇವರು ಅಂತ ಪೂಜೆ ಪುನಸ್ಕಾರವನ್ನು ಮಾಡಿದ್ರು. ತಿರುಗುವ ಫ್ಯಾನ್ ನಿಲ್ಲಿಸಿ ಅದರ ಧೂಳನ್ನ ವಿಭೂತಿ ರೀತಿ ಭಕ್ತರ ಹಣೆಗೆ ಹಚ್ಚುತ್ತಿದ್ರು. ಇದನ್ನೇ laddu muthayana ಪ್ರಸಾದ ಅಂತ ಜನ ಕಣ್ಣಿಗೆ ಒತ್ಕೊಳ್ತಿದ್ರು. ಯಾವಾಗ ಈತನ ವಿಡಿಯೋ ವೈರಲ್ ಆಯ್ತೋ ಎಲ್ಲರೂ ಕೂಡ ಇದೇ ರೀತಿ ರೀಲ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಫ್ಯಾನ್ ನಿಲ್ಸೋದು ಸಹ ಒಂದು ಪವಾಡ ಅಂತ ಎಲ್ಲರೂ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ರು. ಇದರ ಬೆನ್ನಲ್ಲೇ ಈ laddu muthayana ಅಸಲಿ ಕಥೆ ಹೊರಬಿದ್ದಿದೆ. ಆತ್ಮೀಯರೇ, ಈ laddu muthayana ನಿಜಕ್ಕೂ ಪವಾಡ ಪುರುಷರಲ್ಲ, ಯಾವುದೇ ಪವಾಡವನ್ನೂ ಮಾಡಿಲ್ಲ. ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಾಗೆ ಇಷ್ಟು ದಿನ ಜನರನ್ನೆಲ್ಲ ನಂಬಿಸಿದ್ದೇ ನಂಬಿಸಿದ್ದು. ಇಷ್ಟು ದಿನ ತಾವೊಬ್ಬ ದೇವತಾ ಮನುಷ್ಯ ಅಂತ ಕಾಗೆ ಹಾರಿಸಿದ್ದೇ ಹಾರಿಸಿದ್ದು. ಯಾವಾಗ ಈತನ ಬಗ್ಗೆ ದಿನೇ ದಿನೇ ದೊಡ್ಡ ಸುದ್ದಿಯಾಗೋದಕ್ಕೆ ಶುರುವಾಯಿತು, ಅಸಲಿ ಬಣ್ಣ ಬಯಲಾಗೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಬಾಗಲಕೋಟೆ ತಾಲೂಕಿನ ಸೀಮಿಕೇರಿ ಬಳಿ ಲಡ್ಡು ಮುತ್ಯಾರ ಅವರ ಮಠ ಇದೆ. ಈ ಲಡ್ಡು ಮುತ್ಯಾರ ಅಂದ್ರೆ ಅವರೊಬ್ಬ ಪವಾಡ ಪುರುಷ. ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತ ಮೂರರ ಆಗಸ್ಟ್ ಎರಡರಂದು ಲಿಂಗೈಕ್ಯರಾಗಿದ್ರು. ಈ ಪವಾಡ ಪುರುಷರು ತಲೆ ಮೈಗೆಲ್ಲ ಗೋಣಿ ಚೀಲದ ತಟ್ಟು ಸುತ್ಕೊಂಡು ಪವಾಡ ಮಾಡ್ತಾ ಇದ್ರು. ಗೋಣಿ ಚೀಲದ ತಟ್ಟಿಗೆ ಲಡ್ಡಂತಾನೂ ಕರೀತಾರೆ. ಹೀಗಾಗಿಯೇ ಲಡ್ಡು ಮುತ್ಯಾರ ಅನ್ನೋ ಹೆಸರು ಬಂದಿದ್ದು. ಆತ್ಮೀಯರೇ, ಇವರ ಮೂಲ ಹೆಸರು ಮಲ್ಲಯ್ಯ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ ಪವಾಡ ಪುರುಷ ಅಂತಾನೆ ಇವರನ್ನ ಪೂಜಿಸ್ತಿದ್ರು. ಇವರಾಡಿದ ಮಾತುಗಳು ನಿಜ ಆಗ್ತಾ ಇದ್ವು. ಅವರು ಯಾವ ಅಂಗಡಿಗೆ ಬಂದು ಹೋಗ್ತಾರೆ ಅವರಿಗೆ ಭಾರಿ ಲಾಭ ಆಗ್ತಾ ಇತ್ತು. ಇವರು ಹೆಜ್ಜೆ ಇಟ್ಟಲ್ಲಿ ಭಾಗ್ಯದ ಬಾಗಿಲು ತೆರಿತಾ ಇತ್ತು. ಹೀಗಾಗಿಯೇ ಲಡ್ಡು ಮುತ್ಯ ಅವರು ನಮ್ಮ ಮನೆಗೆ ಬರಲಿ, ನಮ್ಮ ಮನೆಗೆ ಬರಲಿ ಅಂತ ಜನ ಬೇಡಿಕೊಳ್ತಿದ್ರು. ಹೀಗೆ ಲಡ್ಡು ಮುತ್ಯ ಅವರು ಯಾರ ಮನೆಗೆ ಬಂದು ಹೋಗ್ತಾ ಇದ್ರೋ ಅವರ ಮನೆ ಅಭಿವೃದ್ಧಿಯಾದ ಅದೆಷ್ಟೋ ಉದಾಹರಣೆ ಈಗಲೂ ಇದೆ. ಆತ್ಮೀಯರೇ, ಪವಾಡ ಪುರುಷ ಲಡ್ಡು ಮುತ್ಯಾರ ಮಠ ಇರೋದು ಸೀಮಿಕೇರಿಯಲ್ಲಿ ಮಾತ್ರ, ಬೇರೆಲ್ಲೂ ಮಠ ಇಲ್ಲ, ಯಾವುದೇ ಶಾಖಾ ಮಠವೂ ಇಲ್ಲ. ಅಷ್ಟೇ ಯಾಕೆ, ಇತರೆ ಮಠದಿಂದ ಯಾವ ಸ್ವಾಮೀಜಿಗಳನ್ನು ನೇಮಕ ಮಾಡಿಲ್ಲ.
ಸೀಮಿಕೇರಿಯಲ್ಲಿ ಲಡ್ಡು ಮುತ್ಯಾರ ಗದ್ದುಗೆ ಇದೆ. ಅಲ್ಲಿ ಅವರ ಮೂರ್ತಿ ಕೂಡ ಇದೆ. ಅಲ್ಲೇ ಭಕ್ತರು ಬಂದು ದರ್ಶನ ಪಡೆಯೋದು. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಲಡ್ಡು ಮುತ್ಯ ಅವರ ಹೆಸರಲ್ಲಿ ಪ್ರಸಾದ ನೀಡ್ತಾರೆ. ಆದರೆ ಈ ಪವಾಡ ಪುರುಷನ ಹೆಸರಲ್ಲಿ ಈ ನಕಲಿ laddu muthayana ಹುಟ್ಕೊಂಡಿದ್ದ. ಹೋದಲ್ಲೆಲ್ಲ ತಿರುಗೋ ಫ್ಯಾನ್ ನಿಲ್ಸೋದು, ನಾನು ಲಡ್ಡು ಮುತ್ಯ ಅವರ ಅವತಾರ ಅನ್ನೋದು. ಈ ಮೂಲಕ ನಿಜವಾದ ಪವಾಡ ಪುರುಷ ಲಡ್ಡು ಮುತ್ಯ ಅವರ ಹೆಸರಲ್ಲಿ ಮಾಡಬಾರ್ದನ್ನ ಮಾಡ್ತಿದ್ದಾರೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಸೀಮಿಕೇರಿಯಲ್ಲಿರೋ ಲಡ್ಡು ಮುತ್ಯಾರ ಮಠದಿಂದ ಸ್ಪಷ್ಟನೆ ನೀಡಿದ್ದಾರೆ. ಈ ರೀಲ್ಸ್ ಲಡ್ಡು ಮುತ್ಯಾನನಿಗೂ ಮಠಕ್ಕೂ ಸಂಬಂಧ ಇಲ್ಲ, ಈ ಮಠದಿಂದ ಯಾರನ್ನೂ ಸ್ವಾಮೀಜಿಯಾಗಿ ನೇಮಕ ಮಾಡಿಲ್ಲ ಅಂತ ಮಾಹಿತಿ ನೀಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.